ಐದರಿಂದ ಪ್ರಮುಖವಾದ ಎರಡು ಬೇಡಿಕೆಗಳ ಬಗ್ಗೆ ನಾವು ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದೇವೆ. ಮೊದಲನೇದು, ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಇಪ್ಪತ್ತ್ ಮೂರರವರೆಗಿನ ಮೂವತ್ತೆಂಟು ತಿಂಗಳ ಏನು ವೇತನ ಬಾಕಿ ಕೊಡಬೇಕಾಗಿದೆ, ಅದನ್ನ ಕಡಾಖಂಡಿತವಾಗಿ ಸರ್ಕಾರ ಪಾವತಿಸಬೇಕಂತ ಒಂದು. ಎರಡನೇದು, ಒಂದು ಒಂದು ಇಪ್ಪತ್ತ ನಾಲ್ಕರಿಂದ ಏನು ಹೊಸ ವೇತನ ಪರಿಷ್ಕರಣೆ ಆಗಬೇಕಾಗಿದೆ, ಅದು ಕೂಡ ಕೂಡಲೇ ಜಾರಿಗೆ ಬರಬೇಕು ಅನ್ನುವಂತ ಒತ್ತಾಯವನ್ನ ಸರ್ಕಾರಕ್ಕೆ ಪದೇ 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 ನಾವು ಮಾಡ್ಕೊಂಡು ಬರ್ತಾನೆ ಇದ್ದೇವೆ. ಸರ್ಕಾರ ಒಂದು ನಿಷ್ಕಾಳಜಿ ಧೋರಣೆಯನ್ನ, ಅನಾದರ ಧೋರಣೆಯನ್ನ, ಒಂದು ರೀತಿಯ ದಬ್ಬಾಳಿಕೆ ದೌರ್ಜನ್ಯ ಅಂತ ಹೇಳಕ್ ಇಷ್ಟಪಡ್ತೇನೆ. ಆ ದೌರ್ಜನ್ಯ ಇವತ್ತು ಕೂಡ ಮೊನ್ನೆ ಕೂಡ ಕಾರ್ಮಿಕ ಆಯುಕ್ತರು ನಮ್ಮ ನಮ್ಮ ಮತ್ತು ಆಡಳಿತ ವರ್ಗದ ಮಾತುಕತೆ ಮಾಡಿದ್ದಾರೆ. ಅಲ್ಲಿ ಆಡಳಿತ ವರ್ಗ ಕೇವಲ ಸರ್ಕಾರ ಮಟ್ಟದ ಮಾತುಕತೆ ಆಗ್ತಾ ಇದೆ, ನಮ್ಮ ಕೆಲವು ಕಡೆ ಕಾಲಾವಕಾಶ ಬೇಕು ಅಂತ ಇದನ್ನ ರಿಕ್ವೆಸ್ಟ್ ಮಾಡಿದ್ದಾರೆ. ನಾವಂತೂ ಸ್ಪಷ್ಟವಾಗಿ ಜಂಟಿ ಕೆ ಎಸ್ ಎಂ ಸ್ಪಷ್ಟವಾಗಿ ಹೇಳಿದ್ದೇವೆ, ಏನೇ ತೀರ್ಮಾನ ಆದ್ರೂ ಕೂಡ ಅದು ನಾಲ್ಕು ಎಂಟು ಇಪ್ಪತ್ತ ಐದರ ಒಳಗಾಗಿ ತೀರ್ಮಾನ ಆದ್ರೆ ಒಳ್ಳೆಯದು, ಇಲ್ಲದೆ ಹೋದ್ರೆ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಇನ್ನೂರ ಐವತ್ತು ಡಿಪೋಗಳಲ್ಲಿ ಮೂವ ಐವತ್ನಾಲ್ಕು ಘಟಕಗಳಲ್ಲಿ ಕಡಾಖಂಡಿತವಾಗಿ ಐದು ಎಂಟು ಇಪ್ಪತ್ತೈದರ ಮುಂಜಾನೆಯಿಂದ ಶತಾಯಗತವಾಗಿ ಇಪ್ಪತ್ತೈದು ಸಾವಿರ ಬಸ್ಗಳು ಸಂಪೂರ್ಣ ಸ್ತಬ್ಧ ಆಗುತ್ತೆ.
ಇವತ್ತು ಉಪವಾಸ ಯಾವ ತರವಾಗಿರುತ್ತೆ? ಐದನೇ ತಾರೀಕಿನಿಂದ ಮುಷ್ಕರಕ್ಕೆ ಏನೇನು ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಸಿದ್ಧತೆಗಳನ್ನು ಮಾಡಿಕೊಂಡು ನಾವು ಎಲ್ಲ ಕಡೆ ಕೂಡ ಪ್ರಚಾರವನ್ನು ಎಲ್ಲ ಕಡೆ ಎಲ್ಲ ಪ್ರತಿ ಕಡೆಗೂ ಪ್ರಚಾರವನ್ನು ಮಾಡಿದ್ದೇವೆ, ಸಭೆಗಳನ್ನು ಮಾಡಿದ್ದೇವೆ, ಎಲ್ಲ ಕಡೆ ಮಾಧ್ಯಮಗಳನ್ನ ಕೂಡ ನಾವು ಸಂಪರ್ಕ ಮಾಡಿದ್ದೇವೆ, ಎಲ್ಲ ಶಾಸಕರನ್ನ ಭೇಟಿ ಮಾಡಿದ್ದೇವೆ. ಇವತ್ತು ಕೂಡ ಇವತ್ತು ನಮ್ಮ ಈ ಒಂದು ಉಪವಾಸ ಸತ್ಯಾಗ್ರಹ ಇವತ್ತು ಒಂದು ಐದು ಎಂಟು ಇಪ್ಪತ್ತೈದರ ಮುಷ್ಕರಕ್ಕೆ ಒಂದು ಸಾಂಕೇತಿಕ ಎಚ್ಚರಿಕೆ ಅಷ್ಟೇ. ಇವತ್ತು ಕಾರ್ಮಿಕರು ಇವತ್ತು ಐದು ಎಂಟು ಇಪ್ಪತ್ತೈದು ಯಾವತ್ತು ಬರುತ್ತೆ ಅಂತ ಕಾಯ್ಕೊಂಡಿದ್ದಾರೆ. ಎಷ್ಟು ಮಾಡಿದ್ದಾರೆ ಅಂದ್ರೆ
ಸರ್ಕಾರ ಏನಾದ್ರು ನಿಮ್ಮನ್ನ ಕರೆದು ಮಾತುಕತೆ ಮುಂದಾಯ್ತಾ? ಮೊನ್ನೆ ಕಾರ್ಮಿಕ ಇಲಾಖೆಯಲ್ಲಿ ಸಂಧಾನ ಸಭೆ ನಡೀತು, ಅಲ್ಲೂ ನಿಮ್ಮ ಬೇಡಿಕೆಗಳು ಈಡೇರಿಸುವಂತಹ ಯಾವುದೇ ಭರವಸೆಗಳು ಸಿಗ್ಲಿಲ್ಲ ತಮಗೆ.
ಇಲ್ಲ, ಈ ಸಲ ಭರವಸೆಗಳ ಮೇಲೆ ಸರ್ಕಾರದ ಮೇಲೆ ನಮ್ಗೆ ಯಾವುದೇ ರೀತಿಯ ನಂಬಿಕೆ ಇಲ್ಲ. ಮುಖ್ಯಮಂತ್ರಿ ಆಗಿರ್ಬೋದು, ಯಾರಾಗಿರ್ಬೋದು, ಭರವಸೆಗಳ ಮೇಲೆ ನಾವು ಯಾವತ್ತೂ ಕೂಡ ನಮ್ಮ ಮುಷ್ಕರವನ್ನು ಹಿಂದಕ್ಕೆ ಹಾಕೋದಕ್ಕಾಗಲಿ ಮುಂದಕ್ಕೆ ಹಾಕೋದಕ್ಕಾಗಲಿ ಜಂಟಿ ಕ್ರಿಯಾ ಸಮಿತಿ ಕಡಾಖಂಡಿತವಾಗಿ ಸಿದ್ಧವಿಲ್ಲ. ನಾನು ಮಾತ್ರ ಹೇಳ್ತೇನೆ, ನಮ್ಗೆ ನಾಲ್ಕು ಎಂಟು ಇಪ್ಪತ್ತೈದರ ಒಳಗಾಗಿ ನಮ್ಗೆ ಸ್ಪಷ್ಟವಾದ ನಿಲುವನ್ನ ಸರ್ಕಾರ ಕೊಡಬೇಕು. ನಾವು ಎರಡು ಬೇಡಿಕೆಗಳನ್ನ ಈಡೇರಿಸಬೇಕು. ಅದು ನಮ್ಗೆ ಒಪ್ಪುವಂತಹ ರೀತಿಯಲ್ಲಿ ಆ ನಮ್ಮ ಬೇಡಿಕೆ ಈಡೇರಿದ್ರೆ ಮಾತ್ರ ಮುಷ್ಕರದ ಬಗ್ಗೆ ನಾವು ಎರಡನೇ ಬಾರಿ ಯೋಚನೆ ಮಾಡೋಕ್ಕಾಗತ್ತೆ. ಇಲ್ಲದೆ ಹೋದ್ರೆ ನಾವು ಕಡಾಖಂಡಿತವಾಗಿ ಯಾವುದೇ ಭರವಸೆಗಳ ಮೂಲಕ ನಾವು ಮುಷ್ಕರವನ್ನ ಯಾವುದೇ ಕಾರಣಕ್ಕೂ ಮುಂದೂಡೋ ಅಥವಾ ಅಥವಾ ಅದನ್ನ ವಾಪಸ್ ತಗೊಳ್ಳೋದ ಪ್ರಮೇಯ ಬರೋದೇ ಇಲ್ಲ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ನನ್ನ ಹೆಸರು ಜಯದೇವರಾಜ್ ಅರಸ್ ಅಂತೇಳಿ, ನಾನು ಮಹಾಪ್ರಧಾನ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳಿ ಮತ್ತು ಈ ಜಂಟಿ ಕ್ರಿಯಾ ಸಮಿತಿಯ ಒಂದು ಭಾಗವಾಗಿ ಚಂಚಲ ಕೆಲಸ ಮಾಡ್ತಾ ಇದ್ದೇನೆ.
ಬನ್ನಿ.